ಬಾರೆ ಜವಾರಿ ಪೋರಿ ಬಂತ ಮಡ್ಲೂರ ಓರಿ, ಬಾರೆ ಜವಾರಿ ಪೋರಿ ಬಂತ ಮಡ್ಲೂರ ಓರಿ, ಮೈಕಟ್ಟ ಕಾಣುವಂಗ ಜಿಗದಾಡಿ ಬರ್ತೈತಿ ಮೈ ಮ್ಯಾಲ ಏರಿ, ಮೈಕಟ್ಟ ಕಾಣುವಂಗ ಜಿಗದಾಡಿ ಬರ್ತೈತಿ ಮೈ ಮ್ಯಾಲ ಏರಿ. ಬಾರೆ ಜವಾರಿ ಪೋರಿ ಬಂತ ಮಡ್ಲೂರ ಓರಿ, ಬಾರೆ ಜವಾರಿ ಪೋರಿ ಬಂತ ಮಡ್ಲೂರ ಓರಿ, ಮೈಕಟ್ಟ ಕಾಣುವಂಗ ಜಿಗದಾಡಿ ಬರ್ತೈತಿ ಮೈ ಮ್ಯಾಲ ಏರಿ, ಮೈಕಟ್ಟ ಕಾಣುವಂಗ ಜಿಗದಾಡಿ ಬರ್ತೈತಿ ಮೈ ಮ್ಯಾಲ ಏರಿ. ಈ ಅರುಣೋದಯ ವೇಳೆದಾಗ ಈ ಅರುಣ ಹೊಸ ಹೋರಿ ಹೂಡಿ ಹೆಗಲಿಗೆ ಬಾರ್ಕೋಲ್ ಹಾಕಿ ನೇಗಿಲ ಮೊದಲ ಮಾಡಿ ಯೋಗಿ ಅನ್ಸ್ಕೊಂಡ. ಅಶ್ವಿನಿ ಮಳೆ ಆರಂಭವಾಗಿ ಭರಣಿ ಮಳೆಗೆ ಭೂಮಿ ಹದ ಮಾಡಿ ರೋಹಿಣಿ ಮಳೆಗೆ ಬೀಜ ಹಾಕಿದ್ರೆ ಓಣಿ ತುಂಬ ಕಾಳು, ಇಡೀ ಕಾಳಿಗೆ ಪಡಿ ಕಾಳು ಕೊಡುವ ಈ ಭೂಮಿ ತಾಯಿ ನಂಬುದವರು ಯಾರು ಕೆಟ್ಟಿಲ್ರಿ ಜಗದಾಗ, ಯಾರು ಕೆಟ್ಟಿಲ್ಲ. ಈ ಮಣ್ಣು ಮುಟ್ಟಿದ್ರ ಚಿನ್ನಾಗತೈತಿ ಎನ್ನುವ ರೈತನ ವಾಣಿ ಎಂದೂ ಸುಳ್ಳಾಗುವುದಿಲ್ಲ. ಹಾ ಇರ್ಲಿ, ರಾಜಾಗ ರಾಣಿ ಜೋಡ ಅಂದಂಗ ಈ ಅರುಣಗೊಂದ ರಾಣಿ ಜೋಡ ಆದ್ರೆ ಪಾಡಕ್ಕತ್ತು. ಆದ್ರೆ ಏನು ಮಾಡ್ತೀರಿ, ನಾವು ನೋಡ್ರಿ ಕಮ್ತ ಮಾಡ್ತೇವೆ. ಜನ ನೋಡಿದ್ರ ಮದುವೆ ಯಾವಾಗ ಮದುವೆ ಯಾವಾಗ ಅಂತ ಕೇಳ್ತಾರೆ. ತಮ್ಮ ಒಂದು ಹೆಣ್ಣು ನೋಡಿ ಮಾಡ್ಕೊಂತಿ ಅಂತ ಯಾರೂ ಕೇಳಂಗಿಲ್ಲ. ಇರ್ಲಿ ಬಿಡ್ರಿ, ನಮ್ಮ ಹಣೆ ಬರ್ದಾಗ ಇದ್ದಂಗೆ ಆಕೈತಿ, ಯಾರು ಏನು ಮಾಡೋದೈತಿ.
ಶ್ರಾವಣ ಮಾಸದಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ಮಾಸದಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಹೆಂಗೆಂಗೋ ಆಗತೈತಿ, ನೆನಪ ಬರತೈತಿ, ಮನದಾಗ ಹೆಂಗೆಂಗೋ ಆಗತೈತಿ, ಶ್ರಾವಣ ಮಾಸದಾಗ ನಿನ್ನ ನೆನಪ ಬರತೈತಿ.
ಶ್ರಾವಣ ಮುಗ್ದಲ್ಲಿ ಇನ್ನೇನೈತ್ರಿ, ಮದುವೆ ಪದುವೆ ಆಗಿರ್ತವ, ಉಡಿ ಅಕ್ಕಿ ಹಾಕತಾರ ಊರ ಬಿಟ್ಟ ಕಳಿಸತಾರ, ಉಡಿ ಅಕ್ಕಿ ಹಾಕತಾರ ಊರ ಬಿಟ್ಟ ಕಳಿಸತಾರ.
ಉಡಿಯಕ್ಕೆ ಹಾಕಕ್ಕೆ ಈಗ ಟೈಮ್ ಇಲ್ಲ, ಇನ್ನು ಬೆಳಗ್ಗೆ 6 ಗಂಟೆ ತನಕ ಟೈಮ್ ಐತೆ. ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ, ಮಾಡಲೆಂಗ ಗೆಳೆಯ ನಿನಗ ಮೋಸ, ಮಾಡಲೆಂಗ ಗೆಳೆಯ ನಿನಗ ಮೋಸ. ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ, ಮಾಡಲೆಂಗ ಗೆಳೆಯ ನಿನಗ ಮೋಸ, ಮಾಡಲೆಂಗ ಗೆಳೆಯ ನಿನಗ ಮೋಸ.
ರುಕ್ಕು ರುಕ್ಕು ರುಕ್ಕಮ್ಮ ರುಕ್ಕು ರುಕ್ಕು ರುಕ್ಕಮ್ಮ ಯಾಕೆ ನನ್ನ ಮ್ಯಾಲೆ, ರುಕ್ಕು ರುಕ್ಕು ರುಕ್ಕಮ್ಮ ರುಕ್ಕು ರುಕ್ಕು.
ರುಕಮ ಸಿಟ್ಟಾಕೆ ನನ್ನ ಮ್ಯಾಲೆ. ಗೇಲಿ ಮಾಡಲ್ಲ ಪೋಲಿ ನಾನಲ್ಲ, ತಪ್ಪಾದ್ರೆ ಸಾರಿ ಕಡೆ. ಏ, ಏ, ಏ.
ಸೊಂಟಕ್ಕನ ಕಣ್ಣಕ್ಕನ ಕಣ್ಣಕ್ಕನ ಕಣ್ಣ, ಸೊಂಟಕ್ಕನ ಕಣ್ಣಕ್ಕನ ಕಣ್ಣಕ್ಕನ ಕಣ್ಣ, ಸೊಂಟದ ವಿಷಯ ಬ್ಯಾಡಲ ಶಿಷ್ಯ, ಸೊಂಟಕ್ಕಿಂತ ವಾಸಿಕಣ ಗುಂಡಿನ ದಾಸ್ಯ, ಸೊಂಟ ಸೂಪರು ಆದ್ರೆ ಬಾರಿ ಡೇಂಜರು, ಸೊಂಟದ ಆಸುಪಾಸು ಇನ್ನು ಡೇಂಜರು, ಸೊಂಟಕ್ಕನ ಕಣ್ಣಕ್ಕನ ಕಣ್ಣಕ್ಕನ ಕಣ್ಣ, ಸೊಂಟಕ್ಕನ ಕಣ್ಣಕ್ಕನ ಕಣ್ಣಕ್ಕನ ಕಣ್ಣ.
ಏನಿಲ್ಲ ಏನಿಲ್ಲ ನನ್ನ ನನ್ನ ನಡುವೆ ಏನಿಲ್ಲ ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ ಏನಿಲ್ಲ ಏನೇನಿಲ್ಲ.
ಹಂಗಲ್ಲ, ಎಲ್ಲ ಇರ್ತೈತೆ ಅದು. ಹೆಂಗೆ ಹೇಳಬೇಕು?
ಐತ್ ಬೆಳಕನ ಮಠ. ಅಲ್ಲ
ಮನಸ್ಸಿನೊಳಗೆ ಖಾಲಿ ಖಾಲಿ, ಈ ಮನದೊಳಗೆ ಇದ್ದರು ಮಲ್ಲಿಗೆ ಸಂಪಿಗೆ ತರದೆ ಹೋದರೆ ನೀ ನನಗೆ ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ರಾಹುಲ್ಲ ರಾಹುಲ್ಲ ಕರಿಮಣಿ ಮಾಲೀಕ ರಾಹುಲ್ಲ, ರಾಹುಲ್ಲ ರಾಹುಲ್ಲ ಕರಿಮಣಿ ಮಾಲೀಕ ರಾಹುಲ್ಲ.
ಅಲ್ಲ, ಇರೋ ಒರಿಜಿನಲ್ ಲಿರಿಕ್ಸ್ ಕೆಡಿಸ್ಬಿಟ್ಟು ನೀನು. ಏನು ಪಾಪ ಮಾಡಿದ್ರು ರಾಧಾಕೃಷ್ಣ, ಬ್ಯಾರೆದವ ಮದುವೆದ ಆರಾಧನ. ಏನು ಪಾಪ ಮಾಡಿದ್ರು ರಾಧಾಕೃಷ್ಣ, ಬ್ಯಾರೆದವ ಮದುವೆದ ಆರಾಧನ. ದೇವಾನು ದೇವತೆಗಳೇ ದೂರಾದರು, ನಾವಿಲ್ಲಿ ಒಂದಾಗಬೇಕು ಮಾನವರು. ಕಲಿಯುಗದ ಕೃಷ್ಣನ ನಾನು ಕಳ್ಕೊಂಡು ಕುಂತೇನ, ಕಲಿಯುಗದ ರಾಧೇನ ನಾನು ಕಳ್ಕೊಂಡು ಕುಂತೇನ.
ಅಂತೂ ನನ್ನ ಫೇವ್ರೆಟ್ ಹಾಡ್ಬಿಟ್ಟೆ. ಪಪ್ಪಿದೆ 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 ಬಾರೋಲ ಬಾರೋಲ, ಪಪ್ಪಿದೆ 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 ಬಾರೋಲ ಬಾರೋಲ, ಏ ಪ್ರೇಮವೇ ಲೀಲಾ, ಏ ಪ್ರೇಮವೇ ಲೀಲಾ, ಏ ಪ್ರೇಮವೇ ಲೀಲಾ, ಏ ಪ್ರೇಮವೇ ಲೀಲಾ.
ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳೆವೋ ಚಲುವೆ ಚಲುವಿನ ಹೂವೇ. ಸೌಗಂಧ ನಿನ್ನಲ್ಲಿ ತುಂಬಿಕೊಂಡಿತ್ತಂತೆ, ಸೌಂದರ್ಯ ನಿನ್ನಲ್ಲಿ ತುಂಬಿಕೊಂಡಿತ್ತಂತೆ, ಸಂಗೀತ ನಿನ್ನಲ್ಲಿ ತುಂಬಿಕೊಂಡಿತ್ತಂತೆ. ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳೆವೋ ಚಲುವೆ ಹೂವಿನ ಹೂವೇ.
ಚಳಿ ಚಳಿ ತಾಳೆನು ಈ ಚಳಿಯ, ಆಹಾ ಓಹೋ, ಇನಿಯನೆ ಬಾರೋ ನೀ ಸನಿಯ, ಆಹಾ ಓಹೋ, ನಡುಗುವ ಮೈಯ ನೋಡಿದೆಯ, ರಸಿಕನೆ ಬಾರೋ ನೀ ಸನಿಯ. ಚಳಿ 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 ತಾಳೆನು ಈ ಚಳಿಯ, ಆಹಾ ಓಹೋ, ಇನಿಯನೆ ಬಾರೋ ನೀ ಸನಿಯ, ಆಹಾ ಓಹೋ.
ಕರಿ ಕಂಬಳಿ ಬುಡುಕ ನೀ ಹಾಸ, ಮಾಡೋಣ ಟೈಮ್ ಪಾಸ.
ಹೌದಾ?
ಕರಿ ಕಂಬಳಿ ಬುಡಕ ನೀ ಹಾಸ, ಮಾಡೋಣ ಟೈಮ್ ಪಾಸ. ಕರಿ ಕಂಬಳಿ ಬುಡಕ ನೀ ಹಾಸ, ಮಾಡೋಣ ಟೈಮ್ ಪಾಸ. ಕರಿಗಡಬ ನಾ ತಿನ್ನಿಸ್ತೇನಿ ಈ ಬಾರ ಕಾರ್ತಿ. ಕರಿಗಡಬ ನಾ ತಿನ್ನಿಸ್ತೇನಿ ಈ ಬಾರ ಚೌಕಾರ್ತಿ. ಹೋ ನಲ್ಲ ಹೋ ನಲ್ಲ ನೀ ಬಾರೇ. ಕರಿ ಕಂಬಳಿ ಬುಡುಕ ನೀ ಆಸ, ಮಾಡೋಣ ಟೈಮ್ ಪಾಸ. ಕರಿ ಕಂಬಳಿ ಬುಡುಕ ನೀ ಆಸ, ಮಾಡೋಣ ಟೈಮ್ ಪಾಸ.
ಬಾರಿ ಸಿಕ್ಕೈತೆ ಪೀಸ್ ಇವತ್ತು. ಕಳ್ಳ ಚಂದ ಮಾಮ ಚಂದ ಅನ್ನ ಪ್ರೇಮ, ಅವನನ್ನ ಮಾತನ್ನ ನಂಬಿಲ್ಲಮ್ಮ, ಸಿಕ್ಕಿದ್ರೆ ಬದ್ನಾಮ. ಲವ್ವೇ ಖುಷಿ ಎಲ್ಲ ಹುಸಿ, ಲವ್ವೇ ಖುಷಿ ಎಲ್ಲ ಹುಸಿ. ಅಲ್ಲಿ ನಡಿ ಆ ಕಡೆ.
ಹಲೋ.
ಬರ್ಲಾ?
ಹುಡುಗಿರಂದ್ರೆ ಡೇಂಜರಪ್ಪೋ ಬಾಳ ಹುಷಾರಪ್ಪೋ. ಹುಡುಗಿರಂದ್ರೆ ಡೇಂಜರಪ್ಪೋ ಬಾಳ ಹುಷಾರಪ್ಪೋ. ಬೆಣ್ಣೆ ಮಾತಿಗೆ ಕರ್ಗೋದ್ ಬೇಡ ಬಾಂಜಲಂತಾರಪ್ಪೋ. ಎಂಡ ಓ ಎಂಡ, ಎಂಡ ಓ ಎಂಡ, ಎಂಡ ನಂಬಿದರೆ ನಂದ ಓ ಎಂಡ.
ಹಂಗ ಮತ್ತ ಹುಡುಗಿರು ಒಳಗ್ ಹೋದ್ರು ಹಂಗ. ಒಳಗೆ ಸೇರಿದರೆ ಗುಂಡು, ಹುಡುಗಿ ಆಗುವಳು ಗಂಡು. ಒಳಗೆ ಸೇರಿದರೆ ಗುಂಡು, ಹುಡುಗಿ ಆಗುವಳು ಗಂಡು. ನಶೆಯಾಗಿದೆ ಮಿತಿ ಏರಿದೆ, ಮಿತಿ ಮೀರಿದೆ ಜೋಪಾನ. ನಶೆಯಾಗಿದೆ ಮಿತಿ ಏರಿ. ನನ್ನ ಹರಿತ್ರೋ.
ಯಪ್ಪ ನಂದು ಮುರಿತ್ರು, 25 ವರ್ಷದಿಂದ ಕಾಯ್ಕೊಂಬಂದ್ ಮುರಿದ ಬಿಟ್ಲಿಕ್ಕಿ. ಮುರಿತ್ರೋ ಯಪ್ಪ ಮುರಿತ್.
ಇಷ್ಟು ಬೇಗ ಮುರಿಸ್ಕೊಂಡೆ? ಫಸ್ಟಿಗೆ ಯಾವಲ್ಲ ನೀನ?
ಮುರಿದದ ಕಾಲ.
ದಾರ್ಯಾಗ ಹೋಗೋ ರಾಜ್ಕುಮಾರಿ ನಿನ್ನ ಕಣ್ಣಿಗೆ ಕಾಣಿಸಂಗಿಲ್ಲ?
ಏ ಏ ನೀವಾಳ ಹೆಂಗ್ಸ ಯಾವಳ ನೀನು? ಎದ್ರಿ ಹೆಗಲಿಗೆ ಬರ್ಕೋಲ್ ಹಾಕಂಡ ಎದ್ರಿ ಬರೋ ಈ ಚಿಗುರಿ ಮಿಸ ಹುಡುಗ ಕಾಣಿಸೋದಿಲ್ಲ ನಿನ್ನ ಕಣ್ಣಿಗೆ. ಯಾಕ ಈ ನಿನ್ನ ಹರಚಿಲ್ದಾಗ ಮುರುಕುಣಿ ಇಡ್ಲೇನ?
ಯಾಕ್ಲೆ ಹರಾಮ್ಕೋರ?
ಸ್ಲೋ ಸ್ಲೋ ಸ್ಲೋ, ಸಮಾಧಾನ ಸಮಾಧಾನ. ಇವನು ಹರಾಮ್ ಕೋರಲ್ಲಲೇ, ಕಸದಾಗ ರಸ ತೆಗೆದ ಕಲ್ಲು ಪುಡಿಯಾಗಿ ಬಿತ್ತಿ ಬೆಳಿ ತೆಗಿಯೋ ಬಂಗಾರದ ಮನುಷ್ಯ ರಾಜ್ಕುಮಾರ್, ರಾಜ್ಕುಮಾರ.
ಮತ್ತ ಅಯ್ಯಯ್ಯಯ್ಯಯ್ಯ, ಹುಡುಗ ಬೆಳ್ಳಿ ಕಡಗ ನೋಡಕ್ ಹಿಂಗಿದಿ, ನೀನ್ ಹೆಂಗಪ್ಪ ರಾಜ್ಕುಮಾರ್ ಆಗ್ತಿದಿ?
ಹಂಗ ನಾವು ಖರ್ಚು ಕಾಣ ಕಾಣ್ತೀವಿ. ನಾನು ಆಗಾಕ ಪ್ರಯತ್ನ ಮಾಡಕತ್ತೇನ್ಲೆ ನನ್ನ ಒಲವಿನ ಹೆಣ್ಣೆ.
ಹೌದು ಹೌದು. ಏ, ಈ ದೇವ್ರ ಮುಂದೆ ಯಾವ ದೇವ್ರು ಇಲ್ಲ. ಅಣ್ಣಾರ್ಗ ಅಣ್ಣನ ಸರಿಸಾಟಿ. ಅದು ಹೆಂಗ ನೀ ರಾಜ್ಕುಮಾರ್ ಆಗ್ತಿದಿ? ಬೊಗಳು.
ಹೇಳಬೇಕನ?
ಹೇಳಬೇಕು, ಹೇಳ.
ಕೇಳಿ. ನನ್ನ ಹೆಸರು ಅರುಣ್ ಕುಮಾರ. ಅರುಣ್ನ ತೆಗಿತೀನಿ, ರಾಜನ್ ಹಚ್ತೀನಿ, ರಾಜ್ಕುಮಾರ್ ಆಗೋದಿಲ್ಲನ?
ಅಯ್ಯಯ್ಯಯ್ಯಯ್ಯೋ, ಡೂಪ್ಲಿಕೇಟ್ ರಾಜ್ಕುಮಾರ. ಹೋಗ್ಲಿ ಬಿಡ. ಅದೇ ನಿನ್ನ ಕೈಯಾಗಿರೋದು ಬಾರ್ಕೋಲು.
ಹಾ, ಇದು ನಿನ್ನ ಕಟ್ಯಾಕ ಅಲ್ಲ,
ಕಟ್ಟಿದ್ರು ಬಿಟ್ಟೆನಾ ನಾನು?
ನನ್ನ ಕಿಲಾರಿ ಹೋರಿ ತೋರ್ಸಾಕ. ಯಾಕಂದ್ರ
ಯಾಕ ಯಾಕಂದ್ರ ಹೇಳ್ಬೇಕು.
ಯಾಕಂದ್ರ ಹೇಳ್ಬೇಕನ? ನಾನು ರೈತ, ಈ ಜಗತ್ತಿಗೆ ಅನ್ನ ಹಾಕೋ ಭೂಪದನೆ. ಈ ಭೂಮಿ ಸೀಳಿ ನಾನಾ ಥರ ಬೆಳೆ ತೆಗೆದ ಈ ನಾಡು ಬೆಳಗ ರೈತ ಹಚ್ಚಿದ ದೀಪ ಆಗ್ಬೇಕಂತ ಛಲ ಮಾಡ್ಯಾನ್ಲೇ, ರೈತ ಹಚ್ಚಿದ ದೀಪ ಆಗ್ಬೇಕಂತ ಛಲ ಮಾಡ್ಯಾನೆ.
ಅಬಾ ಬಾಬಾ, ಹಂಗಾದ್ರ ಹೊಲಗಳು ನಿನ್ನವದಾವೋ ಬಾಡಿಗೆ ಸಾವ್ಕಾರ ಅದಾವೋ?
ಇಲ್ಲಿ ನೋಡಿ, ಇಲ್ಲಿ ಅಷ್ಟು ಕಾಣ್ತಾಣ ಹೊಲ ನನವಂತ ಮಾಡಿಯನ ಎಲ್ಲ ಅವ್ರವ್ರವ. ಈ ಊರಾಗ ಮತ್ತೆ ಯಾರು ಹೋದವು? ಓ, ನಮ್ಮ ದೇವೇಗೌಡ್ರು ಅವ್ರ ಭೂಮಿನ ನಾನಾ ಗಳೆ ಮಾಡಿ ಬೆಳೆ ತೆಗಿತೇನೆ. ಅದ್ರ ಜೊತೆ ಖಾಲಿ ಕುಂದ್ರದ್ ಬೇಡ ಅಂತ ಹೇಳಿ ನನ್ನ ಹೊಲ ಮತ್ತೆ ಇರ್ತ ಪುಕ್ಷಟೆ ಅಲ್ಲ, ನನ್ನ ಹೊಲನ ಅದ್ರ ಜೊತೆ ಉಳಿಕೆ ಅಂತಾನೆ.
ಅಬಾ ಬಾಬಾ, ಅಂದ್ರೆ ನಮ್ಮ ಸಾವ್ಕಾರ ಹೊಲ ಹೂಳೋ ಹಮ್ಮೀರ ನೀನ ಏನು?
ಹೌದಲ್ಲ ಮತ್ತ ನಾನೇನು ಹಗರ್ ತಿಳ್ಕೊಂಡೇನು? ನಾನ ಈ ಹಳ್ಳಿ ಹಮ್ಮೀರ. ಹೌದು, ನೀನ್ ಯಾರಂತ ನನಗೆ ಗೊತ್ತಾಗ್ಲಿಲ್ಲಲ್ಲ.
ಅದ ಧಣಿಯಾರ ಒಳಗ ಆಪ್ತ ಗೆಳಕ ಆಗಿ ಸಹಾಯ ಮಾಡ್ಕೊಂತ ಕೆಲಸ ಮಾಡ್ತಿರೋ ಮುತಾಲಿಕನ ಮಗಳು ಶಾರು ಅಂತ.
ಬಾಪರ ಶಾರ, ಭಾರಿ ಐತಲೇ ನಿನ್ನ ಸೂರು. ಈ ವಿಷಯ ನಿಮ್ಮಪ್ಪ ಕೊಡಬೇಡ ದೂರು. ಸ್ವಂತ ನನ್ನ ಹೊಲದಾಗ ಅದವು ಎರಡು ಬೋರ್. ಭಾಳ ವಿಚಾರ ಮಾಡಬೇಡ ನೀನೂರ. ನಾ ಇಲ್ಲಿವರೆಗೂ ಮಾಡ್ಕೊಂಡ್ ತಿಂದೀನಿ ಕಾರ್ ಬೆಳೆ ಸಾರ. ಸಟ್ನ ನೀ ಹ್ಞೂ ಅಂದ್ರ ಸಟ್ನ ನೀವು ಹ್ಞೂ ಅಂದ್ರ ಇಡ್ತನ್ಲೇ ನಮ್ಮ ಮದ್ವಿ ಜೋರ.
ಆಮೇಲೆ ಬರ್ತೇನೆ ತಡಿ. ಹಾ ಅಯ್ಯಯ್ಯಯ್ಯ, ಕೇಳಿ, ನಮ್ಮಪ್ಪನು ಅದಾವ 110 ಕಾರು. ನನಗ ಬೇಕು ದಿನಾಲು ಓಂಕಾರ ಬಾಟ್ಲಿ ನೀರು. ಅಷ್ಟ ಅಲ್ಲ, ವಾರಕ್ಕೊಮ್ಮೆ ಬೇಕು ಒಂದು ಬಾಟ್ಲಿ ಬೀರು. ನನಗ ನಡಿಯಂಗಿಲ್ಲ ನಿನ್ನ ಕರಿಬ್ಯಾಳಿ ಸಾರ.
ಕುಡಿಕೆ ಅಂದ್ರ ಕುಡಿಕೆ ಅನ್ನಂಗ ಆತ.
ಇಲ್ಲಪ್ಪ, ಅದ್ರೊಳಗಿತ್ತ ಹೇಳ್ದೆ ಅಷ್ಟು.
ಏ ಹುಚ್ಚಿ, ನಿನಗ ಬೇಕಂದ್ರ ನಾನು ಹೊಲ್ದಾ ತಂದಿಡ್ತೀನಿ ಆ ಹೊಲಸಂಗಡಿ ಬೀರ. ಅದನ್ನ ಕುಡ್ದವ್ರು ಕೈಲಾಸಕ್ಕೆ ಹೋಗ್ತಾರ ದಿನಾ ಮಂದಿ ನೂರ. ಈ ರೈತನ ಮನ್ಯಾಗ ಅದವು ಹಾಲು ತುಂಬಿದ ಗಡಿಗೆ ಯಾರ, ಅದನ್ನ ಕುಡ್ಕೊಂತ ಕುಂದ್ರಲೇ ನೀ ಜೋರ.
ಹೌದೇನೋ ನನ್ನ ರಾಜ?
ನಾ ಮಾಡಿ ಉಣಿಸ್ತ ನಿನಗ ಮುಳ್ಳಂದಿ ಸಾರ. ಮೊದಲು ಕೂಡಿ ಹಾಡನ್ನ ಕೊಡು ಕೈಯ.
ಹಂಗಾರ ಹೊಡೆ ಒಂದು ಪೋಸ.
ಕೆಂಪನ ಹೆಣ್ಣಿಕಿ ನೆಪ್ಪಿಗಿ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ.
ಅವ್ವ ಎಷ್ಟ್ ಚಂದದಿಯ. ಮೇಡಮ್ ಮಾರ ಎಷ್ಟು ಚಂದ ವ್ಯವಸ್ಥಿರಿ.
ಹೊಡೆ ಕಿಚ್ಚ ಗಿಲಿಗಿಲಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನು ಚಂದ ನರತವ ಕೂದಲ. ನಾ ಬರತೇನಂದರ ತೆರೆದಿಟ್ಟಿರ ತಳ ಇವರ ಮನೆಯ ಬಾಗಿಲ. ಕೆಂಪಾನ ಹೆಣ್ಣಿಕಿ ನೆಪ್ಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ. ವಾಟಿಕ ಶಾಂಪೂ ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಇರ ಚಂದ ನರತವ ಕೂದಲ. ನಡೆದೈತಿ ಸಣ್ಣಂಗ ಲವ್ ಸ್ಟೋರಿ, ಮನಸ ಕತ್ತಾಳ ಈ ಚೋರಿ. ಗೆಜ್ಜಿ ಕಟಕೊಂಡ ಹೆಜ್ಜೆಯ ಇಡ್ತಾಳ ನೆಲ ಅನ್ನುವಂಗ ಸೋಸ್ವಾರಿ.
ಬಡಿವಾರ ಮಾಡ್ತಾಳ ಭರ್ಜೇರಿ, ಗುಣದಾಗ ಅಪ್ಪಟ ಬಂಗಾರ ರೀ. ಬಂಗಾರ ವರನ ಸಿಂಗಾರಕ್ಕೇನು ಕಡಿಮೆ ಇಲ್ಲದಂಗ ಬೆಳೆದಾಳರಿ. ಗದ್ದ ನೋಡಿದರ ಗದ್ದ ನೋಡಿದರ ಮುದ್ದಾಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡಲಿ. ನಿನ್ನ ಗದ್ದ ನೋಡಿದರ ಮುದ್ದಾಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡಲಿ. ಕೆಂಪಾನ ಹೆಣ್ಣಿಕಿ ನೆಪ್ಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರತಾವ್ ಕೂದಲ.
ಏನ್ ಕಾಡಕತ್ತಾವ್ಲೆ ಇವು? ಬೆಣ್ಣಿ ಬರುವ ನಾಯ ಕುಯ್ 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 ಅನ್ಕಂತ ಕಾರ್ ಬ್ಯಾಳಿ ಕಿತ್ವವ್ ನಾಯ. ಅಲ್ರಿ, ನನ್ನ ಮಗಳ ಚಿಂತಿ ನನಗೆ ಹತ್ತೈತಿ. ಆ ನನ್ನ ಮಗಳು 18 ವರ್ಷ ತುಂಬೈತಿ, ಇಲ್ಲಿವರೆಗೆ ಮನ್ಯಾಗ ಇರಕೊಲ್ರಿ. ಆ ಇಲ್ಲೇ ಕಮಾರ ಮುನೇಶಪ್ಪನ ಉಚ್ಚಿ ದಾಟಿ ಬಂದಾಗ ಕಾಣಿಸತಿ. ಈ ಬರೋ ಮುಂದ ಒಟ್ಟ ಸಿಕ್ಕಲ್ರಿ.
ನೆಲ್ಲಿ ಗುಡಕ್ಕೆ ಹೋಗ್ಯಾಳ ನೋಡ್ಲಿ.
ಎಲ್ಲಿ ಹೋಗಾಳೋ ಏನ್ ತಾನೋ.
ನಿನ್ನೆ ನೆಲ್ಲಿ ಗುಡ್ದ ಕಂಡ್ಲ.
ಮಗಳ ಶಾರು, ಎಲ್ಲದಿವಿ ಎಲ್ಲದಿವ ಮುದುಕಿ?
ಇಲ್ಲೇ ತಂಡದಾಗ.
ಬಾಯ್ ಬಾರ ನೀನ್, ನಾವು ಎಲ್ಲಿ ಹೋಗಿದ್ದೆ? ಬಾ.
ಯಪ್ಪ ಮಾಡಬೇಡ ಬಾಯಿ ಜೋರು.
ಏನಿಲ್ಲ, ಇಲ್ಲಿ ಯಾಕೆ ಬಿದ್ದಾವ ಹಸಿರು ಬಳಿ ಚೂರು?
ಸಾವ್ಕಾರ, ಅವು ಬಳಿ ಚೂರ ಅಲ್ರಿ, ಬಳಿ ಚೂರ ಅಲ್ಲ.
ಮಗ ಚಲೋ ಬಂದಿರ ಅಡ್ಡ. ಹೌದಲ್ಲ, ಎಲ್ಲಿ ಇಡ್ಲಿಂದ ಮಗನ? ಲೇ, ಯಾವ ಖರ್ಚಲ್ಲಿ ಹೇಳಕ್ ನೀನು? ಯಾವ ನಿನ್ ಖರ್ಚಲ್ಲಿ?
ಯಾರ್ಯಾರು ಕರ್ಸರ್ ಪಾಪ, 2 ತಿಂಗಳಿಂದ ಪ್ರಾಕ್ಟೀಸ್ ಮಾಡೋಣ ಬರಬೇಕು ಮತ್ತೆ. ಯಪ್ಪ
ಮುಚ್ಚೋರಿ ಮೋನ್ ಬಾಯ್ ಗಪ್ಪ.
ಇನ್ನವನ ಸಂತಿಗೆ ಹೋಗಿ ಚೀಲ ಚೀಲ ಕೊಟ್ಟು ಸಂತಿ ಮಾಡ್ಕೆಂಬ ಅಂತ ಕಳಿಸಿದ್ರ ಚೀಲ ಹರ್ಕೊಂಡ ಬಳಿ ಬಳಿ ಮುರ್ಕೊಂಡ ಚೈನಾ ಕಿತ್ಕೊಂಡ ಆ ಗೋಳಿ ಹೊರಿ ಹಂಗ ಕಾಲ್ ಕೆದಕ್ಕಿಂತ ನಾನಿನ್ನವನ.
ಸಾವ್ಕಾರ, ಅವ್ರು ಸುಮ್ಮನೆ ನಿಂತಿಲ್ರಿ, ಸುಮ್ಮನೆ ನಿಂತಿಲ್ಲ.
ಇಲ್ಲ ಹಂಗ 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 ನೀನ್ ಕೊಟ್ಟಾಗ ಹಾಕನಂಬ
ಬಾ, ಹಾಕಲ್ಬಾ, ತೆಗಿಯಲ್ಬಾ, ಆಡಲ್ಬಾ, ನೋಡಲ್ಬಾ, ಆಡಲ್ಬಾ, ನೋಡಲ್.
ಮಗನ ಹಂಗ ಚಾಚ್ ಬಿಡ್ತ. ಹೇಳಿ ಹೇಳಿ.
ಯಪ್ಪ, ಏನ್ ಮಾತಾಡ್ತಿದ್ದೀನಿ?
ಅಚ್ಚು ಕನ್ನಡದ ಮಾತಾಡಕತ್ತೇನವ ಕಾಮ್ ಕಸ್ತೂರಿ.
ಹೌದಾ?
ಹೌದು ಹೌದು ತಂಗಿ. ಯಾರ್ಲೇ ಇವ, ಯಾರ್ಲೇ ಇವ ಹೆಗ್ಗಣಂತ ಮರಿ ಹುಡುಗ?
ಯಪ್ಪ, ಹೊರಸ್ ನೀನು ಆ ಹುಡುಗನ ಬಗ್ಗೆ ಹೇಳು ಸ್ವಲ್ಪ, ಆಮೇಲೆ ಹೇಳ್ತೀನಿ. ಇವ ಅದಾನಲ್ಲ, ಸೌಕಾರ ಹೊಲ ಹೂಡೋ ರಂಟಿ ಹಿಡಿಯೋ ಭಂಟ.
ಹಾ ಇವ ಎಲ್ಲಿದ್ದವ? ಕರಿಬಂಟ. ಬಾ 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 ಬಾ. ಓ ಹೌದಲೇ ಮಗನ, ನಾ ಎಲ್ಲೇ ನಮ್ ಗೆಳೆಯನ್ ದೋಸ್ತನ ಮಗನ್ ಮಾಡಿದ್ದೆ. ಹೌದಲೇ ಇವನ ಸುಳ್ಳು ಗಂಟೆನ ಮಗ, ಮುಳ್ಳು ಕಂಟಿ ಕರೆ ಬಂಟ. ಲೇ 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 ಮಗನ,
ತಡ್ರಿ ತಡ್ರಿ ಮಾರ ಮುತ್ಯಾರ, ಮಾ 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 ಮಾವಾರ, ತಡೀರಿ ಒಂದ್ ಸ್ವಲ್ಪ ತಡೀರಿ.
ನಿಂದ್ರಸ್ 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 ನಿಂದ ನಿಂದ್ರಸಲಿ ಅದನ.
ಯಜಮಾನ್ರ, ಈ ಗುಣಿರ
ನಿಂತೈತ ಯಪ್ಪ, ಒಂದಾಗ್ಲೇ ನಿಂತೈತಿ.
ಅಲ್ಲಲೇ ಮಗನ, ನೀನು ಬಾಗದ ಬಾಯಿ ನಿಂದ್ರ ಸಂದೆ. ಯಾಕಲೇ ಮಗನ? ಆ ಯಾಕಲೇ ಯಾಕಲೇ ಮಗನ? ಆ ದ್ಯಾ ಮಗನ ಮುತ್ಯ ಅಂತ ಸಟ್ಟನ ಅಂದಿ ಅಂದ್ರ ಇನ್ ಹತ್ತಿ ಹೊಲ್ದಾಗ ಹೋಯ್ತ ಕುತ್ತಿಗೆ ಹಿಚಿಗೆ ಸಾಯಿಸ್ಬಿಡ್ತಾನ ಮಗನ. ಅಲ್ಲಲೇ ನಾನಂದ್ರ ಏನಂತ ತಿಳಿದಿಲ್ಲಿ? ಅಲ್ಲಲೇ ಕೊಪ್ಪಳದ ಹಪ್ಪಳ ಸಂಡಿಗೆ ತರಿಸಿ ಆ ಬಜಾರ್ದಾಗ ನಾನು ಮೆರೆಸಿ, ಆ ದ್ಯಾ ನಾ ನೋಡಿದ ಕನ್ಯಾ ತರಿಸಿ ನನ್ನ ಮದುವೆ ಮಾಡಕ್ ಬರ್ತಾರ್ಲೇ ಅಂತದ್ರಾಗ ನೀನು ನಂಗೆ ಮುತ್ಯ ಅಂತ ಕರ್ತೀಯಲೇ ಲೇ ಕತ್ತಿ ನನ್ನ ಮಗನ, ದಯವಿಟ್ಟು ದೂರ ನಿಂದ್ರ ಮಗನ. ಏ ಸರ್, ಈ ಮಂಗ್ಯಾನ ಕೊಟ್ಟಾಗೇನ ನಡಿ ಹೋಗಂಬ
ಯಪ್ಪ, ನನ್ ಕೆಲ್ಸ ಐತಿ, ಮುಗಿಸ್ಕೊಂಬರ್ತೀನಿ.
ಬಾ, ನಿಂತ್ಕೊ ಬಾ,
ಶಾರು
ಹಾ
ಗಂಟೆ ಮಾಡ್ಬಾ ಯಾರ ನಿನ್ನವನು ಬಾ ಹೋಗಣ.
ಶಾರು,
ಬಾರ ಯಪ್ಪ, ನನ್ನ ಮುದ್ದು ಅಪ್ಪ, ತಡಿಯ ನಿಮ್ಮ ಮೌನ.
ಬ್ಯಾಡ.
ನಮ್ಮಪ್ಪನ ಹಾಡು ಹೇಳ್ಬೇಕಂದ್ರೆ ಹೋಗಬಿಟ್ಟು
ನಿಮ್ಮ ಅಪ್ಪ ಹೋಲಿ, ನಿಮ್ಮ ಅಪ್ಪನ ಕಳಿಸೇನಿ, ನೀನು ಮನ್ನಡಿ.
ನಾ ಏನು ಬರ್ಲಾ?
Tata tata, bye, see you, see you.
Tata, bye bye. ಪ್ರೀತಿ ಮಾಡೋ ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ, ಯಾರ ಮಾತ ಕೇಳಿ ನೀ ಪ್ರೀತಿ ಮಾಡಿದೆ, ಮನ್ಸ ಮಾತ ಕೇಳಿ ನಾ ಪ್ರೀತಿ ಮಾಡಿದೆ, ಅಂದುಕೊಂಡ ಹಾಗೆ ಇಲ್ಲಿಲ್ಲ, ಕಟ್ಟಿಕೊಂಡ ಪುಣ್ಯ ಕೈಲಿಲ್ಲ.
ಲಾಲಿ ಲಾಲಿ ಸುವಾಲಿ ಜೋಜೋ, ಲಾಲಿ ಲಾಲಿ ಸುವಾಲಿ ಜೋಜೋ. ಗೋವಾಕ್ ಹೋಗೋ ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ.
ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ಮೊಬೈಲ್ ಫೋನ ಬಂದ ಮೇಲೆ ಲವ್ವ ಮಾಡೋದು ಹೆಚ್ಚಾತ್ರಿ. ಮೊಬೈಲ್ ಫೋನ ಬಂದ ಮೇಲೆ ಲವ್ವ ಮಾಡೋದು ಹೆಚ್ಚಾತ್ರಿ, ಮಾಡೋದು ಹೆಚ್ಚಾತ್ರಿ. ಅಲ್ಲೆಲ್ಲ ಮೀಟಿಂಗ್ ಶುರುವಾತ್ರಿ, ಶುರುವಾತ್ರಿ, ಮಾಡೋದು ಹೆಚ್ಚಾತ್ರಿ. ಈಗ ಸಣ್ಣ ಸಣ್ಣ ಹುಡುಗರು ಹಿಡ್ಕೊಂಡು ತಿರುಗುತ್ತಾವ್ರಿ, ಈಗ ಸಣ್ಣ ಸಣ್ಣ ಹುಡುಗರು ಹಿಡ್ಕೊಂಡು ತಿರುಗುತ್ತಾವ್ರಿ. ಮೊಬೈಲ್ ಸೆಟ್ ರೀ, ಮೊಬೈಲ್ ಸೆಟ್, ಮೊಬೈಲ್ ಸೆಟ್ ಬೇಕನ್ರಿ? ಮೊಬೈಲ್ ಸೆಟ್ ನೌಕೆ ತಗೋರಿ, ಆಯಾಸಿಲ್ಲ. ಇನ್ನು ಸ್ಪೈಸ್ ತಗೋರಿ, ಬ್ಯಾಸ್ರಿಕಿಲ್ಲ. ಯಾವ್ದು ಬೇಕು ಬಡ ಬಡ ಬರ್ರಿ, ಸರಾ ಸರಾ ತಗರಿ. ಇನ್ನು ಬರೀ ಮೊಬೈಲ್ ಕೊಡ್ತಾನಂತ ತಿಳ್ಕೊಬೇಡ್ರಿ, ಅದಕ್ಕೆ ಸಿಮ್ಮು ಬೇಕಲ್ಲ. ಏರ್ಟೆಲ್ ತಗೋರಿ, ಆಯಾಸ ಇಲ್ಲ. ಸ್ಪೈಸ್ ತಗೊಳ್ರಿ, ಬ್ಯಾಸ್ರಿಕಿಲ್ಲ. ಇನ್ನು ಜಿಯೋ ತಗೋರಿ, ಇಲ್ಲೇ ರುದ್ರಣ್ಣವ್ರ ಮನೆ ಹಿತ್ಲಾಗ ಟವರ್ ಕಂಬ ಐತೆ, ಎಲ್ಲಿ ಬೇಕಾದಲ್ಲೇ ಮಾತಾಡಬಹುದು. ಏನು ಮನ್ಯಾಗಾರ ಮಾತಾಡ್ರಿ, ಬಾತ್ರೂಮ್ನ್ಯಾಗಾರ ಮಾತಾಡ್ರಿ, ಇಲ್ಲ ಬಣವಿ ಸಂಧ್ಯಾಗಾರ ಮಾತಾಡ್ರಿ, ಇಲ್ಲಾಂದ್ರೆ ಎಲ್ಲೆಲ್ಲರ ಮಾತಾಡ್ರಿ. ಎಲ್ಲದಕ್ಕೂ ತೆಗೆದು ಬಾಯ್ ಅಂತ ಮುಚ್ಚಂಗಿಲ್ಲ. ಇದು ಬೇಡ. ಇನ್ನು BSNL ತಗೊಳ್ರಿ, ಇದಂತ್ರ ಭಾರಿ ಚಲೋ ಐತೆ ನೋಡ್ರಿ. ಟೆನ್ಷನ್ ಇಲ್ರಿ, ಟೆನ್ಷನ್ ಇಲ್ಲ. ತಿಂಗಳು ಪೂರ್ತಿ ಮಾತಾಡ್ರಿ, ರೊಕ್ಕಿಲ್ಲ. ಹಂಗ ಮಾತಾಡ್ರಿ, ನಿಮ್ಮ ತಲೆನ ಹುಚ್ಚು ಗುಂಗು ಬಿಡಿಸ್ಯಾರ್ರಿ. ಓಹೋ ಮೇಡಮರ, ತಡ್ರಿ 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 ಬಾಯಾರ, ಹೋಗ್ಬಾರ್ದು ತಡ್ರಿ. ಅಲ್ರಿ, ನಿಮ್ಮ ಜೀವದ ಗೆಳೆಯನ್ ಜೋಡಿ ಮಾತಾಡಕ ಜಿಯೋ ಬೇಕಾ? ನಾನು ಕೊಡ್ತೇನೆ, ತಡ್ರಿ, ಅಲ್ಲೇ ನಿಂದ್ರಿ. ಬಾಯ್ ಬಾಯ್ ಏನ್ ಮಾಡಿ ತಡ್ರಿ, ಇಲ್ಲೇ ಬಂದು ಕೊಡ್ತಿದ್ದೆ. ಏನು ಮಾಡಲಿ, ಜನ ಭಾಳ ಐತಿ. ಹಿಂಗೆ ಮಾಡ್ರಿ, ನೀವು ಅಲ್ಲೇ ಇರ್ಬದ್ರ ಡಾಕ್ಟರ್ ಮನೆ ಹತ್ರ ಆಶೆ ಬಂದು ಅಲ್ಲೇ ಹೊನ್ನಾಳ್ಯಾರ ಗಿರೀಶಣ್ಣವ್ರ ಮುಡಿಕೈತಿ, ಆ ಮುಡಿಕ್ಯಾಗ ಸೀದಾ ಇಲ್ಲೇ ಪೂಜಾರಿ ಹಿತ್ಲಿ ಬಂದ್ಬಿಟ್ರೆ ನಾನೇ ಹಿಂಗಾಶ್ ಬಂದೆ ಅಲ್ಲೇ ಕೊಡ್ತಾನಂತ. ಅಲ್ಲೇ ಬಣವಿ ಸಂಧಿ ಐತಿ, ಅಲ್ಲೇ ಮುಗಿಸ್ಬಿಡೋಣಂತ. ಮೊಬೈಲ ಫೋನ ಬಂದ ಮೇಲೆ ಲವ್ವ ಮಾಡೋದು ಹೆಚ್ಚಾತ್ರಿ, ಮೊಬೈಲ ಫೋನ ಬಂದ ಮೇಲೆ ಲವ್ವ ಮಾಡೋದು ಹೆಚ್ಚಾತ್ರಿ, ಮಾಡೋದು ಹೆಚ್ಚಾತ್ರಿ. ಅಲ್ಲೆಲ್ಲ ಮೀಟಿಂಗ್ ಶುರುವಾತ್ರಿ.